ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಬರ್ರಿ, ನಮ್ಮ ಊರಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ನೋಡ್ರಿ, ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ನಮ್ಮ ನಾವು ಊರಿಗೆ ಹೋಗ್ತಾ ಹೋಗ್ತಾ ಎಂಟ್ರೆನ್ಸಿಗೆ ನಮ್ಗೆ ಒಂದು ಕಡೆ ಕೆರೆ ಸಿಗ್ತೈತಿ, ಒಂದು ಕಡೆ ತೋಟ, ಅಡಿಕೆ ತೋಟ, ಬಾಳೆ ತೋಟ ಮತ್ತು ಮಾವಿನ ತೋಟ ಎಲ್ಲ. ಈ ಕಡೆ ನಾವು ಊರಿಗೆ ಹೋಗ್ತಾ ಹೋಗ್ತಾನೆ ನಮ್ಗೆ ಅಂದ್ರೆ ನಮ್ಮ ಊರು ಇಲ್ಲಿಂದ ನಮ್ಮ ಊರು ಒಂದು ಮೂರು ಕಿಲೋ ಮೂರು ಕಿಲೋಮೀಟ್ರು ಆಗತ್ತೆ. ನೋಡ್ರಿ, ಪಕ್ಕಕ್ಕೊಂದು ದೊಡ್ಡದೊಂದು ಕೆರೆ ಐತಿ. ತುಂಬಿ ಮಳೆ ಆಗಿದ್ದರಿಂದ ತುಂಬಿ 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 ತುಳುಕಾಕುಂತೈತೆ ನೋಡ್ರಿ ಕೆರೆ. ಎಷ್ಟು ಚೆನ್ನಾಗಿ ಕೆರೆ ಐತಿ. ಭಾಳನ ಭಾಳ ತುಂಬ ಪೂರ್ತಿಯಾಗಿ ತುಂಬೈತಿ. ಇದು ಯಾವಾಗಿದ್ರೂ ತುಂಬಿಕೊಂಡೇ ಇರ್ತೈತಿ, ಜಾಸ್ತಿ ನೀರು ಇದ್ರಾಗ ಖಾಲಿ ಆಗಂಗಿಲ್ಲ. ನೋಡ್ರಿ, ಈ ಕಡೆ ಅಡಿಕೆ ತೋಟ, ಆಮೇಲೆ ಮಾವಿನ ತೋಟ, ಬಾಳೆ ತೋಟ ಎಲ್ಲನೂ ಅಕ್ಕಪಕ್ಕ ನಾವು ಊರಿಗೆ ಹೋಗ್ತಾ ಈ ಇದನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ಕೊತ ಹೋಗ್ಬೋದು. ಒಂದು ಕಡೆ ಕೆರೆ ನೋಡ್ಕೊತ ಬಂದ್ವಿ. ಈಗ ಈ ಕಡೆ ನೋಡ್ರಿ ಮಾವಿನ ತೋಟ ಎಲ್ಲನೂ ಮಾವಿನ ತೋಟ, ಮಾವಿ ಮಾವಿನ ಮಾವಿನ ಗಿಡ ಹಚ್ಚಾರ, ಆಮೇಲೆ ಬಾಳೆ ತೋಟ, ಅಡಿಕೆ ತೋಟ. ಈ ಕಡೆ ನಾವು ಊರಿಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಒಂದು ಸ್ವಲ್ಪ ಊರು ಹೊರಗೆ ಬಂದು ಬಂದಂಗೆ ಒಂದು ಒಂದಿಷ್ಟು ಮನೆ ಕಟ್ಕೊಂಡಾರ ಇಲ್ಲೆಲ್ಲ. ಹಂಗೆ ನಮ್ಮ ಊರಿಗೆ ಹೋಗ್ತಾ ಹೋಗ್ತಾ ನಮ್ಮ ಹೊಲನೂ ನಾನು ಇಲ್ಲಿ ತೋರಿಸ್ತೀನಿ ನೋಡ್ರಲ್ಲ. ನಮ್ಮ ಇಲ್ಲಿಂದ ನಮ್ಮ ಹೊಲ ಶುರು ಆಕತಿ. ಆ ಕಡೆ ಗಿಡಗಳೆಲ್ಲ ಅಡಿಕೆ ತೋ ಇದು ಅಡಿಕೆ ಗಿಡ, ಆಮೇಲೆ ಬಾಳೆ ಗಿಡ ಕಾಣಿಸಾಕುಂತಾವಲ್ಲ ಅವೆಲ್ಲ ನಮ್ಮ ಮಾವರೆಲ್ಲ ತಮ್ಮ ಮನೆ ಮುಂದೆ ಮನೆ ಕಟ್ಕೊಂಡಾರ. ಹಿಂದ್ಲಿಂದ ಹಿಂದೆ ಹೊಲ ತೋಟ ಮಾಡ್ಕೊಂಡಾರ, ಮುಂದೆ ತಮ್ಮ ಮನೆಗಳನ್ನವ್ರು ಕಟ್ಕೊಂಡಾರ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು. ಅಲ್ಲಿಂದ ನಮ್ಮ ಹೊಲ ಶುರುವಾಗುತ್ತೆ. ನಾವು ನಮ್ಮ ಹೊಲ ಇರೋದು ನಾವು ರೋಡಿನ ಪಕ್ಕಕ್ಕೆ ನಮ್ಮ ಹೊಲ ಬರ್ತೈತಿ. ಅದ್ರ ಪಕ್ಕಕ್ಕೆ ಇನ್ನೊಬ್ಬರು ಮಾಮಾರ್ದು, ಅದ್ರ ಪಕ್ಕಕ್ಕೆ ಮಾಮಾರ್ದು, ಒಂದು ಜನ ಐದು ಜನ ನಮ್ಮ ನಮ್ಮ ಮನೆಯವ್ರ ಅಣ್ಣ ತಮ್ಮಗಳು ಇರೋದು. ಹಾಗಾಗಿ ಸಾಲಕನ ಎಲ್ಲರೂ ಹೊಲ ಸಿಗ್ತಾವೆ ಇಲ್ಲಿ ನಮ್ದು. ನೋಡ್ರಿ, ಇಲ್ಲಿಗೆ ನಮ್ಮದು ಇಲ್ಲಿ ಮಠ ನಮ್ಮದು ಹೊಲ ಬಂತು. ಇಲ್ಲಿಂದ ನಾವು ಒಳ ಊರು ಒಳಗೆ ಎಂಟ್ರಿ ಕೊಡ್ತೀವಿ. ಇಲ್ಲಿ ನೋಡ್ರಿ, ಫಸ್ಟ್ ಇಲ್ಲಿ ಮಠ ನಮ್ಮದು ಹೊಲ ಇಲ್ಲಿ ಮುಗಿತಿ. ನಾವು ಇಲ್ಲಿ ಮನೆ ಇನ್ನೂ ಕಟ್ಕೊಂಡಿಲ್ಲ ಇಲ್ಲಿ, ಹಾಗಾಗಿ ನಮ್ಗೆ ಖಾಲಿ ಐತಿ ಹೊಲ ಅಲ್ಲಿ. ಇಲ್ಲಿ ಫಸ್ಟಿಗೆ ನಮ್ಮ ನಮ್ಮ ಮನೆಯವರು ಚಿಕ್ಕವರಾಗಿರೋದ್ರಿಂದ ಇದು ನಾಲ್ಕನೇ ಮಾಮಾರ ಮನೆ ಇದು. ಇಲ್ಲಿ ಬಂದ ತಕ್ಷಣ ಮೂರನೇ ಮಾಮಾರ ಮನೆ ಬರುತ್ತೆ ನೋಡ್ರಿ. ಇದು ಮೂರನೇ ಮಾಮಾರ ಮನೆ. ಇವರೆಲ್ಲ ಹಿಂದೆ ಹೊಲ ಅದಾವು, ಮುಂದೆ ಮನೆ ಕಟ್ಕೊಂಡಾರ. ಇದು ಎರಡನೇ ಮಾಮಾರ ಮನೆ ಇಲ್ಲಿ ಇಲ್ಲಿ ಇದು. ಈ ಕಡೆ ಬಂದಮೇಲೆ ಇದು ಮೊದಲಿಗೆ ಫಸ್ಟಿಗೆ ಇರುವಂಥ ಮಾಮರ ಮನೆ. ಅಂದ್ರೆ ಒಂದು ಎರಡು ಮೂರು ನಾಲ್ಕು ಅಂತ ಹೆಂಗೆ ಅವ್ರು ಅಳತಿ ಮಾಡಿ ತೊಗೊಂಡಾರ ಆ ರೀತಿ ಮನೆಯನ್ನು ಅವ್ರು ಕಟ್ಕೊಂಡಾರ. ಹಿಂದೆ ತೋಟ ಹೊಲ ಎಲ್ಲ ಮಾಡಿಕೊಂಡು ಮುಂದೆ ಮನೆ ಕಟ್ಕೊಂಡಾರ. ಅಂದ್ರೆ ಅವ್ರು ನೋಡ್ಕೊಳಕ್ಕೆ ಅನುಕೂಲ ಆಕತಿ ಅಂತೇಳಂದು. ಬರ್ರಿ ಒಳಗೆ ಹೋಗೋಣ. ನೋಡ್ರಿ, ನಮ್ಮ ಅಕ್ಕಾರ ಅದಾರ, ಎಲ್ಲರೂ ಒಳಗೆ ಒಳ್ಳೆ ಜೋರು ಕೆಲಸ ನಡ್ಸ್ಯಾರ. ಮಾಳಪಕ್ಷ ಇರೋದ್ರಿಂದ ಅಡುಗೆ ತಯಾರಿ ನಡೆದೈತಿ. ನಾನು ಇಲ್ಲೆಲ್ಲ ಬ್ಯಾಗ್ ಇಟ್ಟೆ, ಬ್ಯಾಗ್ ಇಟ್ಟು ಒಳಗೆ ಹೋಗ್ತೀನಿ. ನಾನು ಹೋದ ವರ್ಷ ಒಂದು ಸ್ವಲ್ಪ ಲೇಟಾಗೇ ಬಂದಿದ್ದೆ, ಎಲ್ಲ ಮುಗಿದೋಗಿತ್ತು ಅವ್ರದ್ದೆಲ್ಲ ಕಾರ್ಯಕ್ರಮ, ಎಲ್ಲ ಕೆಲಸ ಎಲ್ಲ ಮುಗಿಸಿ ಆಗಲೇ ಪೂಜೆ ಮಾಡಕ್ಕೆ ಕುಂತಿದ್ರು. ಆ ಟೈಮಿಗೆ ಬಂದಿದ್ದೆ. ಈ ವರ್ಷ ಒಂದು ಸ್ವಲ್ಪ ಬೇಗನೆ ಬಂದೀನಿ. ಬರೀ ಏನೇನೆಲ್ಲ ಮಾಡಾಕುಂತಾರ ಅಂತ ಹೇಳಂದು ನೋಡೋಣ. ಇವರು ನಮ್ಮ ದೊಡ್ಡ ಅಕ್ಕಾರು, ದೊಡ್ಡ ಮಾಮನ ಹೆಂಡತಿ. ಇಲ್ಲಿ ಒಂದು ಕಡೆ ಸ್ವಲ್ಪ ತಿನ್ನಿಸಿ ದೇವ್ರಿಗೆ ಅಂತ ತೊಗೊಂಬಂದಿದ್ದೆ ಅಲ್ಲಿ ಹಿರಿಯರಿಗೆ ಅಂತ ಅಂದು ಅಲ್ಲಿ ಇಟ್ಟು ನೋಡ್ರಿ. ಒಲಿ ಈ ಒಲಿ ಅಂತೂ ನೋಡೋದ ಅಪರೂಪ ಆಗ್ಬಿಟ್ಟೈತಿ. ಹಳ್ಳಿಗಳೊಳಗೆ ಹೋದ್ರೆ ಅದು ಯಾರ್ಯಾರ್ದಾರ ಮನ್ಯಾಗ ಒಂದು ಒಂದೊಂದು ಕಡೆ ಒಲಿ ಸಿಗ್ತಾವು. ಇಲ್ಲಿ ನೋಡ್ರಿ, ಇಲ್ಲಿ ಗ್ಯಾಸಿನ ಮೇಲೆ ಅಡುಗೆ ಮಾಡಾಕುಂತಾರ. ಒಂದು ಕಡೆ ಗ್ಯಾಸಿನ ಮೇಲೆ ಅಡುಗೆ ನಡೆದೈತಿ, ಒಂದು ಕಡೆ ಒಲಿ ಮೇಲೆ ಅಡುಗೆ ನಡೆದೈತಿ. ಇಲ್ಲಿ ಊಟ ಮಾಡೋರು ಮಾಡಾಕುಂತಾರ. ಹಂಗೆ ನಾವು ಮಟನ್ ಸಾರಿಗೆ ಹಳ್ಳಿಯ ಹಳ್ಳಿ ಶೈಲಿಯ ಮಟನ್ ಸಾರಿಗೆ ಇವ್ರು ಏನೇನೆಲ್ಲ ತೊಗೊತಾರೆ ಅಂತೇಳಿ ಅಂತ ಹೇಳ್ತೀನಿ. ಒಂದು ಐದು ಕೆ ಜಿ ಮಟನಿನ ಲೆಕ್ಕ ಇಲ್ಲಿ ತೊಗೊಂಡಿವಿ ನಾವು. ಅದಕ್ಕೆ ಒಂದು ಎರಡು ಮೂರು ಮುಷ್ಟಿಯಷ್ಟು ಇಲ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಒಂದು ಎಂಟರಿಂದ ಹತ್ತು ಈರುಳ್ಳಿ ತೊಗೊಂಡಾರ. ಒಂದು ಅಂದರೆ ಇಲ್ಲಿ ಮಸಾಲೆನೇ ಜಾಸ್ತಿ ಹಾಕಂಗಿಲ್ಲ ನಾವು. ನಮ್ಮ ಕಡೆ ಏನಾಗುತ್ತೆ, ನಾವು ಮಸಾಲೆ ಒಂದು ಸ್ವಲ್ಪ ಜಾಸ್ತಿ ಮಾಡಿ ನಮ್ಮ ಮನೆಯೊಳಗೆ ಹಾ ಮಾಡೋದಾದ್ರೆ ಇದು ನೋಡಿರಿ, ಒಂದು ಎಂಟರಿಂದ ಹತ್ತು, ಒಂದು ಎಂಟು ತೊಗೊಂಡಾರ, ಎಂಟು ಚಕ್ಕಿ ಪೀಸ್ ತೊಗೊಂಡಾರ, ಒಂದು ಎರಡು ಲವಂಗ, ಒಂದು ಎರಡು ಏಲಕ್ಕಿ, ಸಾರಿ, ಒಂದು ಹತ್ತು ಲವಂಗನ ಇಲ್ಲಿ ತೊಗೊಂಡಾರ. ತೊಗೊಂಡು ಚೆನ್ನಾಗಿ ಅವನ್ನ ಹುರಿದಾರ. ನಾನು ಬಂದು ಹುರಿದೆ ಅವನ್ನ. ಎಲ್ಲ ಅವ್ರು ಏನೇನೋ ಮಾಡಕ್ಕೆ ಕುಂತಿದ್ರು, ಹಾಗಾಗಿ ಎಲ್ಲ ರೆಡಿ ಹೆಚ್ಚೆಲ್ಲ ಇಟ್ಟಿದ್ರು. ಬಂದೆಲ್ಲ ಹುರಿದೆ. ಇಲ್ಲಿ ಒಂದು ನಾಲ್ಕು ತೆಂಗಿನಕಾಯಿನ ತುರಿದು ಇಟ್ಕೊಂಡಾರ ಒಂದು ಕಡೆ. ನೋಡಿ, ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಪಟ ಪಟ ನಮ್ಮ ಕೆಲಸ ಆಗ್ತಾವೆ ಅಂತೇಳಂದು. ಇದು ಒಂದು ಒಂದು ಐದರಿಂದ ಆರು ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಚಿ ಒಂದು ಪ್ಲೇಟ್ನಾಗ ರೆಡಿ ಮಾಡಿ ಇಟ್ಕೊಂಡಾರ. ಇಷ್ಟೂ ನೋಡ್ರಿ. ಮತ್ತಿದು ಧನಿಯಾ ಪೌಡ್ರು, ಖಾರ ಮತ್ತು ಅರಿಶಿನ ಪೌಡ್ರು ಇದನ್ನು ಒಂದು ಕಡೆ ರೆಡಿ ಮಾಡಿಟ್ಕೊಂಡ್ರೆ. ಅಂದ್ರೆ ಇವ್ನು ಏನು ಮಾಡ್ತಾರೆ, ಎಲ್ಲನೂ ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ. ಆವಾಗನ ಘಮ ಘಮ ಅನ್ನಕೊಂಡ್ಬಿಡ್ತೈತೆ ಮಸಾಲೆ. ಇದು ಒಂದು ಎರಡು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಾರ. ಇಲ್ಲಿ ನೋಡ್ರಿ, ಇದು ಪೂರ್ತಿ ಇದನ್ನು ಅಷ್ಟೂ ಏನು ಮಾಡ್ತಾರೆ, ಒಂದು ಒಂದು ಪಾತ್ರೆಗೆ ಹಾಕಿ ಎಲ್ಲನೂ ಮಸಾಲೆ ಆತು, ಮಸಾಲೆ ಪುಡಿ ಮತ್ತು ಈ ಚೋ ಏನಿದು ಕೊಬ್ಬರಿ ಆಮೇಲೆ ಈರುಳ್ಳಿ ಅದೇನೈತಿ ಎಲ್ಲನೂ ಇದಕ್ಕೆ ಹಾಕಿ ಡಬ್ರಿಗೆ ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಬಿಟ್ಟಾಗ ಅವಾಗನ ಅದು ಒಂಥರ ಘಮ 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 ಅಂತ ಚೆನ್ನಾಗಿ ಚ ಪರಿಮಳ ಬರಕ್ಕೆ ಕುಂದಿರ್ತೈತಿ. ಇವರು ನಮ್ಮ ದೊಡ್ಡ ಮಾವನ ಮಗನ ಹೆಂಡತಿ, ಅಂದ್ರೆ ಮಗನ ಹೆಂಡತಿ, ಸೊಸೆ, ದೊಡ್ಡ ಸೊಸೆ ಮನೆಗೆ. ಇದ್ರ ನೋಡ್ರಿ, ತೋರಿಸ್ತೀನಿ ನಾನು. ಇದು ಖಾರನ ಈ ಸ್ಪೂನಿಂದ ಮೂರು ಮೂರು ಸ್ಪೂನಷ್ಟು ಖಾರ ತೊಗೊಂಡೀವಿ ನಾವಿಲ್ಲಿ. ಒಂದು ಮೂರು ಸ್ಪೂನಷ್ಟು ಖಾರ, ಒಂದು ಮೂರು ಸ್ಪೂನಷ್ಟು ಧನಿಯಾ ಪೌಡ್ರು ತೊಗೊಂಡಿವಿ. ಇದನ್ನಷ್ಟು ಮಿಕ್ಸಿ ಮಾ ಮಿಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ನೋಡಿ, ಟೊಮೆಟೊ ಹಣ್ಣನ್ನು ಇಲ್ಲಿ ಪೂರ್ತಿಯಾಗಿ ಹುರ್ದು ಹೆಚ್ಚಿ ಹುರಿದು ಬಿಟ್ರು ಅವರು. ಅದನ್ನು ರುಬ್ಬಕ್ಕೆ ರೆಡಿ ಮಾಡಿಕೊಂಡಾರ. ಈ ಕಡೆ ನೋಡ್ರಿ, ಎಲ್ಲನೂ ಮಟನ್ ತೊಳೆದಿಟ್ಟಾರ. ಆಮೇಲೆ ಅದು ಏನೇನೋ ಒಳಗಿಂದೆಲ್ಲ ನಮಗೆಲ್ಲ ಅದೆಲ್ಲ ಗೊತ್ತಾಗಂಗಿಲ್ಲ, ಅವರೆಲ್ಲ ಕ್ಲೀನ್ ಮಾಡ್ತಾರೆ. ಬೋಟಿ ಕಲೀಜ ಅಂತ ಹೇಳೋದು ಎಲ್ಲನೂ ಒಂದು ಸ್ವಲ್ಪ ಉಪ್ಪು ಸುಣ್ಣ ಹಾಕಿ ಏನೋ ತೊಳಿತಾರಂತ ಅದನ್ನೆಲ್ಲ ತೊಳ್ಯಾಕ ಕುಂತಾರ. ಇವು ನೋಡ್ರಿ ಎಷ್ಟು ಮಿದುವಾಗ್ಯಾವ ಅಂದ್ರೆ ಇಡ್ಲಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ನಾನು. ಬರೀ ಇದು ಯಾ ಏನೇನೋ ಹಾಕಿರೋದ್ರೊಳಗೆ ಬರೀ ಅಕ್ಕಿ ರವೆ ಮತ್ತು ಅನ್ನ ಅಷ್ಟನ್ನೇ ಹಾಕಿ ಇಲ್ಲಿ ಇವ್ರು ಇಡ್ಲಿ ಮಾಡ್ಯಾರ. ಭಾಳನೇ ಭಾಳ ಚೆನ್ನಾಗಿ ಬಂದಾವು. ಅಷ್ಟು ಕೈಯಾಗ ಬಾಯಾಗಿಟ್ಟು ಕರಗ್ತಾವೆ, ಅಷ್ಟು ಚೆನ್ನಾಗಿ ಇಡ್ಲಿ ರೆಡಿ ಆಗ್ಯಾವ. ತಟ್ಟಿ ಇಡ್ಲಿ ಮಾಡ್ಯಾರ. ಈ ಕಡೆ ನೋಡ್ರಿ ಕಡಬು. ನಮ್ಮ ಕಡೆ ಚಪಾತಿ ರೊಟ್ಟಿ ಅವನ್ನೆಲ್ಲ ಮಾಡಂಗಿಲ್ಲ ನಮ್ಮ ಸೈಡು. ಕಡಬು ಇಡ್ಲಿ ಮಟನ್ ಸಾರಿನ ಜೊತೆಗೆ ಇದೇ ಕಾಂಬಿನೇಷನಲ್ಲಿ ಭಾಳ ಚೆನ್ನಾಗಾಗ್ತಾವು. ಹಾಗಾಗಿ ಕಡಬು ರೆಡಿ ಆಗಿದಾವು. ಹಂಗೆ ಇಡ್ಲಿನೂ ಇನ್ನೂ ರೆಡಿ ಆಗಕ್ಕೆ ಕುಂತಾವೆ ನೋಡ್ರಿ. ಒಲೆ ಮೇಲೆ ಇನ್ನೂ ಇಡ್ಲಿ ಇಟ್ಟೈತಿ, ಒಂದು ಎರಡು ಮೂರು ಒಬ್ಬಿ ತೊಗೊಂಡೈತಿ. ಇನ್ನೂ ಒಂದು ಇಲ್ಲಿ ಇಡ್ಲಿ ಬೇಯ್ಸಕ್ಕೆ ಕುತ್ಕೊಂಡಾಳ ಇಲ್ಲಿ ಒಲೆ ಮುಂದೆ. ನೋಡ್ರಿ, ಒಲೆ ಹೆಂಗೆ ಚೆನ್ನಾಗಿ ಉರ್ಯಾಗ ಕುಂತೈತಿ. ನಾವು ಈ ಮೊದಲಿಗೆಲ್ಲ ನಾವು ನಾನು ಇದ್ದೆ ಎಂಟು ವರ್ಷದಿಂದ ನಾನು ಹಳ್ಳಿಯಲ್ಲೇ ಇದ್ವಿ. ನಮ್ಮ ಮನೆಯವ್ರಿಗೆ ಏನೋ ಕೆಲಸದ್ದು ಇದು ಬಂದಿದ್ದಕ್ಕೋಸ್ಕರ ನಾವು ಹೊರಗೆ ಬಂದ್ವಿ.
ಈಗ ವರ್ಷಕ್ಕೆ ಒಂದು ಸರ್ತಿ ಮಾಳ್ಪಕ್ಷ ಅಂತ ಬಂದಾಗ, ಆಮೇಲೆ ಏನಾದರೂ ಕಾರ್ಯಕ್ರಮ ಇದ್ದಾಗ ನಾವು ಹೋಗೋದು ಬರೋದು ಮಾಡ್ತಿರ್ತೀವಿ. ನೋಡೆಲ್ಲ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಾರ. ಇಲ್ಲಿ ನೋಡ್ರಿ ಡೇರೆ ಹೂ ಎಷ್ಟು ಚಂದ ಐತೆ ಅಂದರೆ ಇದು ಒಂಥರ ಸೂಜಿ ಸೂಜಿ ಪಕಳೆಲ್ಲ ಸೂಜಿ ರೀತಿ ಪಕಳೆ ಅದಾವು. ಮತ್ತು ಇವನ್ನ ಅಳ್ ಹೂವು ಅದ್ರಾಗ ಗಿಡದಾಗ ಅಳ್ಳಿದ್ರಿಂದ ಪಕಳೆ ಉದ್ರಾಕೊಂಡ್ಬಿಟ್ಟಾವು. ನೋಡ್ರಲ್ಲಿ ಬೆಳಗ್ಗೆ ನಾನು ಗಿಡ ತೋರಿಸ್ತೀನಿ ಇದ್ರದ್ದು. ಭಾಳನ ಭಾಳ ಚೆನ್ನಾಗೈತೆ ಗಿಡ. ಇಲ್ಲೇನಾಗುತ್ತೆ ಡೇರೆ ಹೂವು ಅಂದ್ರೆ ಇನ್ನೂ ಈ ಸರ್ತಿ ಕಡಿಮೆ ಅದಾವು. ಪೂಜೆ ಟೈಮಿಗೆ ಬರೀ ಡೇರೆ ಹೂವು ಕಾಣಿಸ್ತಿದ್ವಿ ಇಲ್ಲಿ. ಆದ್ರೆ ಡೇರೆ ಹೂವು ತುಂಬ ಬೆಳೆಯೋದ್ರಾಗ ನಮ್ಮ ಮನೆ ನಮ್ಮ ಊರಾಗ ಫೇಮಸ್, ಭಾಳ ಚೆನ್ನಾಗಿ ಹೂವುಗಳನ್ನ ಬೆಳಿತಾರೆ. ಇಲ್ಲಿ ನೋಡ್ರಿ ಅಲ್ಲಿ ಪೂಜೆದೆಲ್ಲ ಒಂದು ಸ್ವಲ್ಪ ಅಣಿ ಮಾಡಿ ಇಟ್ಕೊಂಡು ಅಲ್ಲಿ ಕೆರೆ ಐತಿ ನಮ್ಮ ಮನೆ ಒಂದು ಇನ್ನೊಂದು ಕೆರೆ ಐತಿ. ಕೆರೆಗೆ ಹೋಗಿ ನೀರು ತುಂಬಕ್ಕೆ ನೀರು ಸಾರಿ ಕೊಡ ತುಂಬ್ಕೊಂಬರಕ್ಕೆ ಹೋಗ್ಯಾರ. ಈ ಕಡೆ ಅವ್ರು ಬರೋದ್ರೊಳಗೆ ಇವರು ಏನೋ ಒಲೆ ಎಲ್ಲ ಸಾರಿಸಿ ಅಡುಗೆ ಎಲ್ಲ ಮುಗೀತು, ಒಲೆ ಎಲ್ಲ ಸಾರಿಸಿ ಒಲೆ ಪೂಜೆ ಮಾಡಕ್ಕೆ ಕುಂತಾಳೆ ಇಲ್ಲಿ. ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅಂದ್ರೆ ಎಲ್ಲ ಒಂದು ಸ್ವಲ್ಪ ನಾವು ಯಾವ್ದು ಇದೆ ಕೆಲಸ ಇರ್ತೈತಲ್ಲ, ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಾನಿಲ್ಲಿ ಮಾಡಿಕೊಂಡು ಹಾಕೀನಿ. ನೋಡ್ರಿ ಇಲ್ಲಿ ಕೊಡ ತುಂಬ್ಕೊಂಡು ಬಂದಾರ. ಕೆರೆಗೆ ಹೋಗಿ ಎಲ್ಲರೂ ಕೊಡ ತುಂಬ್ಕೊಂಡು ತುಂಬ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಅವ್ರು ಬಂದು ನಿಂತ್ಕೊಂಡ್ಕೊಳ್ಳೆ ಅವ್ರಿಗೆ ಕಾಲಿಗೆ ನೀರು ಹಾಕಿ ಪೂಜೆ ಮಾಡಿ ನಮ್ಮ ಮನೆಯವರು ಇವರು ನಮ್ಮ ಅಕ್ಕಾರು ಇಬ್ಬರು ಹೋಗಿ ಕೊಡ ತುಂಬ್ಕೊಂಡು ಬಂದರು. ಇವ್ರಿಗೆ ಪೂಜೆ ಮಾಡಿಕೊಂಡು ಒಳಗೆ ಕರ್ಕೊತಾರೆ. ಈಗ ಕಾಲಿಗೆ ನೀರು ಹಾಕಿ ಅವ್ರಿಗೆ ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿ ಕೊಡಕ್ಕೆ ಹಿರಿಯರು ಅಂದರೆ ಈಗ ದೊಡ್ಡ ಕೊಡ ಇರೋದು ಗಂಡ್ಮಕ್ಳು ಅಂತ ಅಂದ್ರೆ ಈಗ ಮಾವ ಅಜ್ಜ ಅಂತೀವಲ್ಲ, ಹಂಗೆ ಈ ಸಣ್ಣ ಬಿಂದಿಗೆ ಏನು ತೊಗೊಂಡಾರಲ್ಲ ಅವರು ಹೆಣ್ಮಕ್ಳು, ಅಜ್ಜಿ ಅತ್ತೆ ಅಂತ ನಾವೆಲ್ಲ ಅಮ್ಮ ಅಂತಿದ್ವಿ. ಅತ್ತೆ ಅಂತ ಅತ್ತೆ ಮಾವ ಅಂತ ಏನು ಕರೆದಿಲ್ಲ. ಮಾಮಾರಂತೂ ನಮ್ಮ ಮನೆಯವ್ರು ಪೂರ್ತಿ ಚಿಕ್ಕವರಿದ್ದಾಗ ತೀರ್ಕೊಂಡು ಹೋಗ್ಯಾರ. ಇವರಂತೂ ನಾವು ನಮ್ಮ ಮದುವೆ ಆದಾಗ ಇದ್ದರು. ಏನು ಈಗ ಒಂದು ಹತ್ತು ಹನ್ನೆರಡು ವರ್ಷ ಆತು ತೀರ್ಕೊಂಡು. ಅದು ಈಗ ಪೂಜೆ ಮಾಡೋಕೆ ರೆಡಿ ಮಾಡ್ಕೊಳಂತಾರೆ. ಇಲ್ಲೇ ಒಂದು ಬಾಳೆ ಎಲೆ ಮೇಲೆ ಅಕ್ಕಿ ಹಾಕ್ಕೊಂಡಿದ್ರು, ಆ ಕೊಡ ತುಂಬ್ಕೊಂಬಂದಿರಲ್ಲ ಅದನ್ನಿಟ್ಟು ತಟ್ಟೆ ಇಡ್ಲಿ ಮಾಡಿದ್ರಲ್ಲ ಅದನ್ನು ಒಂದು ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಇನ್ನೂ ಒಂದು ಬಾಳೆ ಎಲೆ ಹಾಕ್ಯಾರ. ಯಾಕಂತ ಅಂದ್ರೆ ಈಗ ನಾವು ಇದ್ರ ಮೇಲೆ ಬಟ್ಟೆ ಇಡ್ತೇವೆ, ಬಟ್ಟೆ ಇಟ್ಟಾಗ ಏನಾಗುತ್ತೆ ಅದ್ರದ್ದು ಇಡ್ಲಿದೆಲ್ಲ ಅದಕ್ಕೆ ಹತ್ತಬಾರ್ದಲ್ಲ, ಹಾಗಾಗಿ ಅದ್ರ ಮೇಲೆ ಒಂದು ಬಾಳೆ ಎಲೆ ಇಟ್ಟು ಇಲ್ಲಿ ಪೂಜೆ ಪೂಜೆನ ರೆಡಿ ಮಾಡ್ಕೊಳೋ ಅಂತಾರೆ. ಒಬ್ಬೊಬ್ಬರ ಊರಲ್ಲಿ ಒಂದೊಂದು ರೀತಿ ಒಂದೊಂದು ಪದ್ಧತಿ ಇರ್ತೈತಿ. ಈಗ ನಮ್ಮ ಊರಲ್ಲಿ ನಾವು ಯಾವ ರೀತಿ ಪದ್ಧತಿ ಮಾಡ್ತೀವಿ ಅಂತ ಅಂದೇಳಂದಿಲ್ಲ ನಿಮ್ಗೆ ತೋರ್ಸಾಕೊಂತೀನಿ. ಆಮೇಲೆ ಎಲ್ಲ ಒಂದು ಸ್ವಲ್ಪ ಆಭರಣ ಎಲ್ಲ ಹಾಕಿ ಸೀರೆ ಏರಿಸಿ ಬಟ್ಟೆ ಎಲ್ಲ ಏರಿಸಿ ಆಭರಣ ಹಾಕಿ ಹೂವು ಎಲ್ಲ ಹಾಕಿ ಮತ್ತು ಅವ್ರು ಏನೇನು ತಿಂತಾರೆ ಏನೇನು ಮನ್ಯಾಗ ಎಲ್ಲ ನಾವು ಇಲ್ಲೇನು ಮಾಡ್ತೀವಿ ನಾವು ಸ್ವೀಟು ಮಾಡ್ತೀವಿ ಮತ್ತು ಖಾರನೂ ಮಾಡ್ತೀವಿ. ಅಂದ್ರೆ ಮಟನ್ ಅಡುಗೆನೂ ಮಾಡಿರ್ತೀವಿ ಇಲ್ಲಿ ನಾವು. ಇಲ್ಲಿ ಕರ್ಜಿಕಾಯಿ ಚಕ್ಲಿ ಅವೇನು ಅವ್ರು ಏನೇನು ತಿಂತಿರ್ತಾರೆ ಎಲ್ಲ ಪದಾರ್ಥಗಳನ್ನು ಇಲ್ಲಿ ನಾವು ಮಾಡಿ ಇಟ್ಕೊಂಡಿರ್ತೀವಿ. ಮತ್ತು ಬೇಕ್ರಿ ತಿನಿಸನ್ನು ಅವ್ರು ಏನು ತಿಂತಾರೆ ಎಲ್ಲನೂ ತಂದು ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲ ಪೂಜೆ ಎಲ್ಲ ಮುಗೀತು. ಎಡಿನೂ ಮಾಡಿ ಹಾಕಿ ಲೋಬಾನೂ ಹಾಕಿ ಆಗೈತಿ. ನಮ್ದು ಇಲ್ಲಿಗೆ ಪೂಜೆನ ಮುಗಿಸಿದ್ವಿ ನಾವು. ಈಗ ಈ ಕಡೆ ಊಟದ ತಯಾರಿ ನಡೆದೈತಿ. ರಾತ್ರಿ ಎಲ್ಲ ಊಟದ ತಯಾರಿ ಮುಗೀತು. ಊಟ ಎಲ್ಲ ಮಾಡಿ ಮುಗಿಸಿ ಬೆಳಗ್ಗೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೀನಿ. ಮತ್ತು ಇಲ್ಲಿ ನೋಡ್ರಿ ಪುದೀನ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಈ ಪುದೀನ ನನ್ನ ಹತ್ರನೂ ಇರಲಿಲ್ಲ, ಒಂದು ಸ್ವಲ್ಪ ಒಯ್ದು ಹಚ್ಚಿದ್ರಾತು ಅಂತೇಳಿ ನಾನು ಒಂದು ಸ್ವಲ್ಪ ಪುದೀನ ಕಿತ್ಕೊಂಡಿನಿ. ಈ ಕಡೆ ಅಡ್ಕೆ ಗಿಡ ಅಂದ್ರೆ ಅಡ್ಕೆ ಗಿಡ ಹಚ್ಚೋಕ್ಕೋಸ್ಕರ ಅವರು ಪ್ಯಾಕೆಟ್ ಮಾಡಿ ಇಟ್ಕೊಂಡಿರ್ತಾರೆ. ನಾನು ಇದು ಒಂದು ಸ್ವಲ್ಪ ಬಿರಿಯಾನಿ ಎಲೆ ಅಂತಾರಲ್ಲ, ಇಂಥ ಈ ಗಿಡ ನನ್ನ ಹತ್ರ ಇತ್ತು, ಪೂರ್ತಿ ಎಲ್ಲ ಒಣಗಿ ಹೋಗ್ಬಿಟ್ಟಿತ್ತು ಅದು. ಹಂಗೋಸ್ಕ ಹಾಗಾಗಿ ನಾನು ಒಂದು ಸ್ವಲ್ಪ ತೊಗೊಂಬಂದಿನಿ, ಇಲ್ಲ ಒಂದು ಪಾಟ್ನಾಗ ಹಚ್ಚಿದ್ರಾತು ಅಂಥೇಳಿ ಅಂದು. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಗುಲಾಬಿ ಹೂವು ಊರಾಗಿಂದ ಇದು ವಿಡಿಯೋ ಎಷ್ಟು ಚೆನ್ನಾಗಿ ಗುಲಾಬಿ ಐತೆ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ. ಭಾಳನೇ ಭಾಳ ಎಲ್ಲ ಥರದ ಗುಲಾಬಿ ಹೂವು, ಆಮೇಲೆ ದಾಸಾಳ ಹೂವು, ಆಮೇಲೆ ಡೇರೆ ಹೂವು ಎಲ್ಲನೂ ನೋಡೋಕೆ ಸಿಗ್ತಾವೆ ಫ್ರೆಂಡ್ಸ್. ಇಲ್ಲೆಲ್ಲರೂ ಹೂವಿನ ಗಿಡ ಹೆಂಗೆ ಬೆಳೀತಾರೆ ಅಂದ್ರೆ ಕಾಂಪಿಟೇಷನ್ ಮೇಲೆ ಅವ್ರ ಮನೆ ಗಿಡದ ಅವ್ರ ಮನೆ ಬಾಗಲ್ದಾಗ ಈ ಮಳೆಗಾಲ ಬಂತಂದ್ರೆ ಹೂವು ಹಚ್ಚೋದು, ಹೂವಿನ ಗಿಡ ಹಚ್ಚೋದು ಒಂದು ಹಬ್ಬ ಇಲ್ಲಿ. ಆಬಾಲಿ ಗಿಡ, ಹೂವು, ಮಲ್ಲಿಗೆ, ಡೇರಿ ನೋಡಿರಿ, ಇದು ಡೇರೆ ಹೂವು ಈ ಸರ್ತಿ ಇನ್ನೂ ಕಡಿಮೆ ಅದಾವು ಹೂವು ಎಲ್ಲ. ಮಳೆ ಬಂದು ಆಮೇಲೆ ಅದೇನೋ ಗಡ್ಡೆ ಎಲ್ಲ ಕೊರಕ್ಲಾಗೇನೋ ಒಂದು ಸ್ವಲ್ಪ ಹೂವು ಕಡಿಮೆ ಅದಾವು ಅಂತ ಅಂದಂದರು. ಬರೀ ನಾವು ಈ ಹಿರಿಯರ ಪೂಜೆ ಮಾಡಿದಾಗ ಬರೀ ಡೇರೆ ಹೂವಿನಿಂದನೇ ಬರೀ ಅಲಂಕಾರ ಮಾಡಿಬಿಡ್ತೀವಿ, ಬೇರೆ ಹೂವು ಥರ ಅವಶ್ಯಕತೆನೇ ಇದ್ದಿಲ್ಲ, ಅಷ್ಟಕ್ಕೊಂಡು ಡೇರೆ ಹೂವು ಇರ್ತಿದ್ವು. ನೋಡಿರಿ, ನಿಮಗೊಂದು ಮೂರ್ನಾಲ್ಕು ಥರದ ನಾನು ಡೇರೆ ಹೂವು ತೋರಿಸಿದೆ. ಎಲ್ಲನೂ ಸ ಬೇರೆ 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 ಬೇರೆನೇ ಥರ ಅದಾವು. ಇವು ಇನ್ನೂ ಕಡಿಮೆ, ಇನ್ನೂ ದೊಡ್ಡ ದೊಡ್ಡ ಅಂತ ಅಂಗೈ ಎಷ್ಟು ಅಗಲ ಅಗಲ ಅಷ್ಟು ದೊಡ್ಡ ದೊಡ್ಡಷ್ಟು. ಇನ್ನೂ ನಾನು ಬೇರೆ ಕಡೆ ಎಲ್ಲ ಹೋಗಿದ್ರೆ ಇನ್ನೂ ನಮಗೆ ಹೂವಿಂದ ಇದು ಸಿಗ್ತಿತ್ತು, ಆದರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ ಅಂತೇಳಂದು ಇಷ್ಟ್ರಾಗ ನಾನು ವಿಡಿಯೋ ಮಾಡಿ ನಿಮ್ಗೆ ತೋರ್ಸಂತೀನಿ. ನಾನು ರಾತ್ರಿ ತೋರಿಸಿದಂಥ ಹೂವು ಇಲ್ಲೇ ಐತೆ ನೋಡಿರಿ. ರಾತ್ರಿ ನಾನು ಸೂಜಿ ಇದ್ದಂಗೆ ಅದಾವು ಪಕ್ಕಳೆ ಅಂತ ಅಂತೇಳಂತ ನೋಡ್ರಿ ಇಲ್ಲಿ ಐತಿ. ಈ ಹೂವಂತೂ ಭಾಳನ ಭಾಳ ಇಷ್ಟ ಆಗೈತಿ. ಇದೊಂಥರ ಹೊಸ ಟೈಪ್ ಐತಿ. ಈ ಸರ್ತಿ ನಾನು ನೋಡಿದ್ದು, ಹೋದ ವರ್ಷ ಎಲ್ಲ ಇದ್ದಿದ್ದು ಇಲ್ಲಿದ್ದು ಅವು ಹನ್ ಆಗಲೇ ತೋರಿಸಿದ್ನಲ್ಲ ಅಂಥವೆಲ್ಲ ಇದ್ವು. ಇದು ಈ ಸರ್ತಿ ನೋಡ್ರಂಥ ಹೂವು ಇದೊಂಥರ ಹೊಸದೈತಿ. ನಾವು ಎಲ್ಲ ತಂದು ಹಚ್ಚಬೇಕು ಅಂತ ಅಂದ್ರೆ ಸುಮ್ಮನೆ ಪಾಟ್ನಾಗ ತಂದು ಹಚ್ಕೊತೀವಿ. ಬಾಡಿಗೆ ಮನೆ ಇರೋದ್ರಿಂದ ಅಲ್ಲಿ ಇಲ್ಲಿ ಕಿತ್ತಾಕೋದ್ರಿಂದ ಎಲ್ಲ ಹಾಳಾಗಿ ಹೋಗ್ತವೆ. ಆಮೇಲೆ ಇವೆಲ್ಲ ಏನಾಗವು ಈ ಸರ್ತಿ ಎಲ್ಲ ಬೆಳೆಸಾರಲ್ಲ, ಮುಂದಿನ ಸರ್ತಿ ನಮಗೆ ಇವು ಸಿಗ್ತಾವು ನೋಡೋಣ. ನೆಕ್ಸ್ಟ್ ಇಯರ್ ಏನಾದ್ರು ತಂದು ಹಚ್ಚೋದಾದ್ರೆ ಹಚ್ಚಾಕ ಬರ್ತೈತಿ ಅಂತೇಳಂದು ನಾನು ಬರೀ ಇವತ್ತು ಈ ಸರ್ತಿ ಪುದೀನ ಮತ್ತು ಒಂದೇನು ಬಿರಿಯಾನಿ ಎಲೆ ಐತಲ್ಲ ಅದನ್ನ ತೊಗೊಂಬಂದು ಗಿಡ ಹಚ್ಚಾಕ ತೊಗೊಂಡು ಬಂದೀನಿ. ನಿಮಗೆ ನಮ್ಮ ಊರಿನ ಪದ್ಧತಿ ಹೆಂಗೈತಿ, ನಾವು ಹೇಗೆ ಮಾಳಪಕ್ಷ ಮಾಡಿದ್ವಿ ಅಂತೇಳಂದು ನಾನು ಈ ವಿಡಿಯೋದೊಳಗೆ ಒಂದು ಹೇಳೋದಂತ ಸಣ್ಣದೊಂದು ಪ್ರಯತ್ನ ಮಾಡಿದ್ದೀನಿ. ಹಾಗೆ ನೀವು ಹೂವು ಎಲ್ಲರಿಗೂ ಹೂವು ಇಷ್ಟ ಆಗ್ಯಾವ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಹೂವು ಆತು, ಆಮೇಲೆ ವಿಡಿಯೋ ಆತು, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರೆಲ್ಲ ಈ ಪಿತೃಪಕ್ಷನ ಆಚರಿಸಿದ್ರಿ ಅಂತೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ, ಹಾಗೆ ಒಳ್ಳೆ ರೆಸಿಪಿಗಳನ್ನ ತರ್ತಾ ಇರ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್. ನೋಡಲಿ ಅರ್ಶಿಣದೆಲೆ, ಆಮೇಲೆ ಇದು ಬಸವನ ಪಾದ ಹೂವು. ಆಯಿತು ಫ್ರೆಂಡ್ಸ್, ಬಾಯ್.